ಕೇಂದ್ರ ಪಕ್ಕದಲ್ಲಿ ಮಂಜುನಾಥ್ ಅವರಿದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ಯಾರು ನಮ್ಮ ಎದುರಾಳಿನ ಸೋಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ದುರಹಂಕಾರದಲ್ಲಿದ್ದರು. ಏನು ನನಗಂತೂ ಅರ್ಥ ಆಗಲಿಲ್ಲ. ನಾವು ಬಹಳ ದುಡಿಮೆ ಮಾಡಿದ್ದೇವೆ, ದುಡಿದಿರತಕ್ಕಂಥದಕ್ಕೆ ಕೂಲಿ ಕೇಳಕ್ ಬರ್ತಾ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದು ಯಾವ ಯಾವ ಕ್ಷೇತ್ರಕ್ಕೆ ಏನೇನು ದುಡಿಮೆ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಇದನ್ನ ಯಾವಾಗ ಸಾಕ್ಷಿ ಗುಡ್ಡೆ ಅಂತಾರೆ. ಸಾಕ್ಷಿ ಗುಡ್ಡೆ ನೀವು ನೋಡ್ಲಿಕ್ಕೆ ಸಾಧ್ಯ ಇರೋದು ಕನಕಪುರಕ್ಕೆ ಹೋದ್ರೆ ಮಾತ್ರ ನೀವು ಸಾಕ್ಷಿ ಗುಡ್ಡೆ ನೋಡ್ಬೋದು. ಇಲ್ಲಿ ಚನ್ನಪಟ್ಟಣದಲ್ಲೋ ರಾಮನಗರದಲ್ಲೋ ಮಾಗಡಿನಲ್ಲೋ ನಾವು ಸಾಕ್ಷಿ ಗುಡ್ಡೆ ನೋಡಕ್ಕಾಗಲ್ಲ. ಈಗ ಚನ್ನಪಟ್ಟಣದಲ್ಲಿ ಎಲ್ಲಣ ಈಗ ಚನ್ನಪಟ್ಟಣಕ್ಕೆ ಪಾಪ ಈಗ ವಕ್ರದೃಷ್ಟಿ ಬಿದ್ದಾಗಿದೆ. ದಯವಿಟ್ಟು ಚನ್ನಪಟ್ಟಣದ ಮಹಾಜನತೆಗೆ ಮನವಿ ಮಾಡ್ತೇನೆ, ನೀವು ಬಹಳ ಬುದ್ಧಿವಂತರಿದ್ದೀರಿ. ಚನ್ನಪಟ್ಟಣದ ಜನಗಳನ್ನ ಅಷ್ಟು ಸುಲಭವಾಗಿ ಎದುರಿಸಿ ಬೆದರಿಸಿ ನಿಮ್ಮನ್ನ ಎಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಚನ್ನಪಟ್ಟಣಕ್ಕೆ ಸ್ವಲ್ಪ ಮಂಡ್ಯದ ಗಾಳಿ ಇದೆ ಇಲ್ಲಿ. ನಾನು ಇವತ್ತಿನ ನೋಡ್ತಾ ಇಲ್ಲ ಈ ಕ್ಷೇತ್ರನ. ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಿಂದ ದೇವೇಗೌಡರು ವಿರೋಧ ಪಕ್ಷದ ನಾಯಕರಿದ್ದಾಗ ಬೀಜಲಿಂಗೇಗೌಡರು ಏನಿದ್ರು ಶಾಸಕರು, ಆಗಿನ ಕಾಲದಿಂದ ಚಿಕ್ಕ ಹುಡುಗರುಗಳು ನಾವು ಈ ಕ್ಷೇತ್ರದ ಬಗ್ಗೆ ಅಲ್ಪ ಸ್ವಲ್ಪ ತಿಳುವಳಿಕೆ ಇಟ್ಕೊಂಡಿದ್ದೇವೆ. ಏನಾದರೂ ಒಂದು ರೈತ ಪರವಾದ ಹೋರಾಟ ಅಂದ್ರೆ ವೆಹಿಕಲ್ ನಂಬರ್ಗಳು ಹಾಕೊಂಡು ನೂರು ನೂರತ್ತು ವೆಹಿಕಲ್ಗಳನ್ನ ಇಲ್ಲಿಂದ ಮೆರವಣಿಗೆ ಬರುವರಿ ಒಟ್ಟಿಗೆ. ಅಂತ ದಿನಗಳು ಚನ್ನಪಟ್ಟಣದಲ್ಲಿ ನಾವು ಸಣ್ಣ ಮಕ್ಕಳಿದ್ದಾಗ ಕಂಡಿದ್ದೇವೆ. ನಾವು ವರದೇಗೌಡರಿದ್ರು, ಅವ್ರ ಕಾಲದಲ್ಲೂ ಯಾವ ರೀತಿ ಒಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇತ್ತು, ಅದೆಲ್ಲವನ್ನ ನಾನು ಹತ್ರದಿಂದ ಗಮನಿಸಿದ್ದೇನೆ. ಈ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ದುರಂಕಾರಿಗಳು, ದೌರ್ಜನ್ಯದಲ್ಲಿ ವರ್ತನೆ ಮಾಡ್ತಕ್ಕಂಥವ್ರು ಅಂಥವ್ರ ಬಗ್ಗೆ ಎಚ್ಚರಿಕೆಯಿಂದ ನಿಮ್ಮ ತೀರ್ಮಾನ ಇರಲಿ. ನೀವೆಲ್ಲ ಬುದ್ಧಿವಂತರಿದ್ದೀರಿ. ನಿಮ್ಮ ಕುಟುಂಬದಲ್ಲಿ ಅತ್ಯಂತ ಉತ್ತಮವಾದ ಶಿಕ್ಷಣ ಕೊಡಿಸಿರ್ತಕ್ಕಂಥ ನಿಮ್ಮ ಕುಟುಂಬದ ಮುಖ್ಯಸ್ಥರುಗಳಿದ್ದಾರೆ. ಅದಷ್ಟೇ ಅಲ್ಲ, ಕಷ್ಟಪಟ್ಟು ಕೃಷಿಯನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಇಲ್ಲಿ ಯೋಗೇಶ್ವರ್ ಕೂತಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ಯಾವೊಂದು ಇಗ್ಗಲೂರು ದೇವೇಗೌಡರು ಕಟ್ಟಿದಂತ ಒಂದು ಜಲಾಶಯ, ಆ ಜಲಾಶಯದಿಂದ ಚನ್ನಪಟ್ಟಣದ ನೀರಿನ ಒಂದು ಕೆರೆಗಳನ್ನು ತುಂಬಿಸ್ತಕ್ಕಂಥದಕ್ಕೆ ಚಾಲನೆ ಕೊಟ್ಟರು. ಅದನ್ನ ಮುಂದುವರಿಸಿ ನಾನು ಮುಖ್ಯಮಂತ್ರಿ ಇದ್ದಾಗ ಸುಮಾರು ನೂರ ಇಪ್ಪತ್ತಾರು ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮುಂದುವರಿಸಿದೆ ಹೆಚ್ಚುವರಿಯಾಗಿ.